ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani kichen ಕ್ಯಾಬೇಜ್ ಪಲ್ಯವನ್ನು ಮಾಡ್ತಾ ಇದ್ದೇವೆ ರೀ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಈ ವಿಡಿಯೋ ಪೂರ ಆಗೋ ತನಕ ನೋಡಿರಿ, ಕಟ್ ಮಾಡಬೇಡಿರಿ. ನಾವೊಂದು ಅರ್ಧ ಕ್ಯಾಬೇಜನ್ನು ತೊಗೊಂಡು ಸಣ್ಣದಾಗಿ ಹೆಚ್ಚ್ತಾ ಇದ್ದೇನೆ ರೀ. ಈಗ ಈ ಥರ ಎಲ್ಲವನ್ನು ಕ್ಯಾಬೇಜನ್ನು ಹೆಚ್ಚಿಕೊಂಡಿದ್ದೇನೆ ನೋಡಿರಿ ನಾನು. ಈಗ ಒಂದು ಮಣ್ಣಿನ ಪಾತ್ರೆಯಲ್ಲಿ ನಾವೊಂದು ಲೋಟ ನೀರನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಕ್ಯಾಬೇಜ್ ಹೆಚ್ಚಿಟ್ಟಂಥ ಕ್ಯಾಬೇಜನ್ನು ಹಾಕ್ತಾ ಇದ್ದೇನೆ ರೀ. ಎಲ್ಲವನ್ನು ಕ್ಯಾಬೇಜ್ ನೀರಿನಲ್ಲಿ ಹಾಕಬೇಕ್ರಿ. ಹಾಕಿ ಚೆನ್ನಾಗಿ ತೊಳಿಬೇಕು ನೋಡಿರಿ ಕ್ಯಾಬೇಜ್. ಎರಡು ಸಾರಿ ನೀರು ಹಾಕಿ ತೊಳೀರಿ ಚೆನ್ನಾಗಿ. ಈ ಥರ ಎಲ್ಲವನ್ನು ಚೆನ್ನಾಗಿ ತೊಳ್ಕೊಬೇಕ್ರಿ ಕ್ಯಾಬೇಜ್. ಈ ಕ್ಯಾಬೇಜ್ ತೊಳ್ಕೊಂಡಿದ್ದೇನೆ ರೀ. ನಾನು ಉಳ್ಳಾಗಡ್ಡಿ ಟೊಮ್ಯಾಟೊ ತೊಗೊಂಡಿದ್ದೇನೆ ರೀ. ಎರಡು ಉಳ್ಳಾಗಡ್ಡಿ ಒಂದು ಟೊಮ್ಯಾಟೊನ ತೊಗೊಂಡಿದ್ದೇನೆ ರೀ. ಅದನ್ನು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು ರೀ.
ಈ ಟೈಪ್ ಎಲ್ಲ ಉಳ್ಳಾಗಡ್ಡಿನ ಹೆಚ್ಚಿದ್ದೀನಿ ರೀ. ಮತ್ತು ಒಂದು ಟೊಮ್ಯಾಟೊನ ತೊಗೊಂಡಿದ್ದೆ, ಮುಂದಿನ ತುದಿ ತೆಗಿಬೇಕು ರೀ. ತೆಗೆದು ಅದನ್ನು ಸಣ್ಣದಾಗಿ ಹೆಚ್ಚಬೇಕು ರೀ ಟಮಾಟಿಯನ್ನು. ಈ ಎಲ್ಲ ಈ ಥರ ಹೆಚ್ಕೊಂಡಿದ್ದೀನಿ ನೋಡಿರಿ. ಈಗ ತವಿ ಬಿಸಿ ಇಟ್ಟಿದ್ದೀನಿ ರೀ. ತವಿ ಕಾದ ಮೇಲೆ ರೀ ಈ ಹೆಚ್ಚು ತೊಳೆದಿಟ್ಟಂಥ ಕ್ಯಾಬೇಜನ್ನು ಹಾಕ್ತಾ ಇದ್ದೇನೆ ನೋಡಿರಿ. ಈಗ ಇದನ್ನು ಚೆನ್ನ ಹೊತ್ತಲಾರಂಗೆ ಹುರ್ಕೋಬೇಕು ನೋಡಿರಿ. ಈ ಥರ ಎಲ್ಲವನ್ನು ಹುರಿದ ಮೇಲೆ ಮತ್ತು ಅರ್ಧ ಚಮಚ ಒಳ್ಳೆಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಹಾಕಿ ಎಲ್ಲವನ್ನು ಹುರಿದುಕೊಳ್ಳಿರಿ. ಚೆನ್ನಾಗಿ ಹುರಿದ ಈಗ ಹೊತ್ತಲಾರಂಗೆ ಈಗ ಅದನ್ನು ತೆಗಿತಾ ಇದ್ದೇನೆ ರೀ ಮತ್ತೊಂದು ಪ್ಲೇಟ್ನಾಗೆ ನಾನು. ಈ ಥರ ಬಂತು ನೋಡಿರಿ ಕ್ಯಾಬೇಜ್ ಹುರಿದ ಮೇಲೆ ರೀ. ಈಗ ನೋಡಿರಿ, ನಾ ಒಂದು ಬಾಳ್ಗೆಯನ್ನು ಬಿಸಿಗೆ ಇಡ್ತಾ ಇದ್ದೇನೆ. ಬಾಳ್ಗೆ ಕಾದ ಮ್ಯಾಗ ಎರಡು ಚಮಚ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ ನೋಡಿರಿ. ಈಗ ನಾ ಈಗ ಈಗ ಎಣ್ಣೆ ಕಾದಿದೆ ರೀ. ಇದಕ್ಕೆ ನಾವು ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ ರೀ. ಅರ್ಧ ಚಮಚ ಸಾಸ್ವೆಯನ್ನು ಹಾಕ್ತಾ ಇದ್ದೇನೆ ರೀ. ನಾಗ ಸಾಸ್ವೆ ಚಟಾಪಟ ಅಂತ ಸಿಡಿಬೇಕು ರೀ. ಆಮೇಲೆ ಮತ್ತೊಂದು ಸಣ್ಣ ಚಮಚಲಿಂದ ಒಂದು ಚಮಚ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ ರೀ ನಾನು. ಜೀರಿಗೆನ ಚಟಾಪಟ ಅಂತ ಸಿಡಿಬೇಕು ರೀ. ಸ್ವಲ್ಪ ಕರಿಬೇವನ್ನು ಹಾಕಿರಿ. ಆನಂತರ ಉಳ್ಳಾಗಡ್ಡಿ ಹೆಚ್ಚಿಟ್ಟಂಥ ಉಳ್ಳಾಗಡ್ಡಿಯನ್ನು ಹಾಕ್ತಾ ಇದ್ದೇನೆ ರೀ. ಉಳ್ಳಾಗಡ್ಡಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಈಗ ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಇದೆ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಎಲ್ಲ ಕೆಂಪಗಾಗಿದೆ ರೀ. ಈಗ ಒಂದು ಟೊಮ್ಯಾಟೊ ಹೆಚ್ಚಿಟ್ಟಂಥ ಒಂದು ಟೊಮ್ಯಾಟೊವನ್ನು ಹಾಕ್ತಾ ಇದ್ದೇನೆ ರೀ ನಾ. ಈಗ ಟೊಮ್ಯಾಟೊನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ.
ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ನೋಡಿರಿ, ನಾನು ಬ್ಯಾಳಿ ರೀ ಇದು ಒಂದು ಮೂರು ಸ್ಪೂನಷ್ಟು ಬ್ಯಾಳಿ ನೆನೆಯಾಕಿಟ್ಟಿದ್ದೆ ರೀ ಒಂದು ಎರಡು ತಾಸು. ತೊಗರಿ ಬೇಳೆ ರೀ, ತೊಗರಿ ಬೇಳೆ ಹಾಕ್ತಾ ಇದ್ದೇನೆ ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ರೀ ನಾವು ಈ ಕ್ಯಾಬೇಜ್ ಹುರಿದು ತೊಗರಿ ಬೇಳೆ ಹಾಕಿ ಮಾಡ್ತೇವೆ ರೀ. ಹಾಗಾಗಿ ತೊಗರಿ ಬೇಳೆ ಹಾಕೇನಿ ರೀ. ಇದಕ್ಕೆ ಅರ್ಧ ಸ್ಪೂನ್ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ. ಈಗ ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ನೋಡಿರಿ, ಇದು ಅಚ್ಚ ಖಾರದ ಪೇಸ್ಟು ಒಂದು ಚಮಚದಷ್ಟು ಅಚ್ಚ ಖಾರದ ಪೇಸ್ಟನ್ನು ಹಾಕ್ತಾ ಇದ್ದೇನೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ ನಾನು. ಎಲ್ಲ ಮಸಾಲೆ ಹಾಕಿದ ಮೇಲೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಿರಿ. ಈಗೆಲ್ಲ ಕುದೀತಾ ಇದೆ ರೀ ಎಲ್ಲ ಮಸಾಲೆ. ಈಗ ನಾವು ಹುರಿದಿಟ್ಟಂಥ ಕ್ಯಾಬೇಜನ್ನು ಹಾಕ್ತಾ ಇದ್ದೇನೆ ರೀ. ಈಗ ಅದಕ್ಕೆ ಕ್ಯಾಬೇಜ್ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಈ ಟೇಪ್ ಮಿಕ್ಸ್ ಮಾಡಿರಿ. ಇದೊಂದು ಎರಡು ನಿಮಿಷ ಕುದೀಲಿ ರೀ. ಇದೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೇನೆ ರೀ. ನಾನು ನೀರು ಹಾಕ್ತಾ ಇಲ್ಲ ರೀ, ಇದು ಹುರಿದಿದ್ದಲ್ಲ ರೀ, ಹಾಗಾಗಿ ಜಾಸ್ತಿ ಬೇಯಿಸಂಗಿಲ್ಲ. ಹಾಗಾಗಿ ನಾನು ನೀರು ಹಾಕೋಂಗಿಲ್ಲ ರೀ. ಲೋ ಫ್ಲೇಮಿನಲ್ಲಿ ಇದು ಮುಚ್ಚಳನ್ನು ಮುಚ್ಚಿ ಒಂದು ಎರಡು ಮೂರು ನಿಮಿಷ ಕುದಿಸಿರಿ. ಈಗ ಮೂರು ನಿಮಿಷ ಆಗಿದೆ ನೋಡಿರಿ. ನಮ್ಮ ಕ್ಯಾಬೇಜ್ ಪಲ್ಯ ಎಲ್ಲ ಕುದ್ದಿದೆ ನೋಡಿರಿ. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ತಿಂದರೆ ಭಾಳ ಚೆನ್ನಾಗಿ ಅನಿಸುತ್ತಿದೆ ರೀ. ನೋಡಿರಿ, ನಮ್ಮ ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ ರೀ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು ರೀ ಫ್ರೆಂಡ್ಸ್.